ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ ಗ್ರ್ಯಾಂಡ್ ಫೈನಲ್ದು. ಸೊ ನೋಡ್ಕೊ ಬನ್ನಿ, ಸಖತ್ ಮಜಾ ಇದೆ. ಅಂಡ್ ಜೊತೆಗೆ ಮೇನ್ ಆಗಿ ಒಂದು ಅಪ್ಡೇಟ್ ಇದೆ, ಮಾತಾಡೋಣ.
ಕನ್ನಡದ ಅತಿ ದೊಡ್ಡ ಶೋನ ವೈಭವದ ಫಿನಾಲೆ. ಮಿರಮಿರ ಮಿಂಚೋ ಸ್ಟೇಜಲ್ಲಿ ಕಣ್ಣು ಕೋರೈಸೋ ಪರ್ಫಾರ್ಮೆನ್ಸ್. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇಂದು ಮತ್ತು ನಾಳೆ ರಾತ್ರಿ ಏಳು ಮೂವತ್ತಕ್ಕೆ.
ಸೊ ಪ್ರೊಮೋದ ಲೈನಸ್ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ತುಂಬಾ ಮಿಸ್ಸಿಂಗ್ ಫ್ಯಾಕ್ಟರ್ ಅಂದ್ರೆ ಅದು ಎಂಟರ್ಟೈನ್ಮೆಂಟ್. ಸೊ ಫೈನಲಿ ಇವತ್ತು ಎಲ್ಲ ಕುಣಿದು ಕುಪ್ಪಳಿಸಿ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಸಖತ್ತಾಗಿ ಎಲ್ಲ ಎಂಜಾಯ್ ಮಾಡ್ತಿರುವಂಥದ್ದು ನೋಡ್ತಾ ಇದೀವಿ ನಾವು ಇಲ್ಲಿ. ಸೊ ಎಲ್ಲರೂ ಬಂದಿದ್ದಾರೆ. ಆಕ್ಚುಲಿ ಎಷ್ಟೋ ಜನ ಬರಲ್ಲ ಅಂತ ಅನ್ಕೊಂಡು ಬಿಗ್ ಬಾಸ್ ಆದ್ರೆ ಸುದೀಪ್ ಅಣ್ಣ ಕ್ಲಾಸ್ ತಗೊಂಡಿರೋ ಒಂದ್ಸಲ ಪ್ರತಾಪ್ ವಿಷಯದಲ್ಲಿ ಅವಾಗ ಬರ್ತಾ ಇದ್ದಾರೆ. ಯಾರು ಏನು ಬರಲ್ಲ ಬರಲ್ಲ ಅಂತ ಏನಿರಲ್ಲ, ಬರ್ತಾರೆ ಎಲ್ಲರೂ ಕೂಡ. ಅಂಡ್ ಜೊತೆಗೆ ಮೇನ್ ಆಗಿ ಇನ್ನೊಂದೇನಪ್ಪ ಅಂದ್ರೆ ಹೊರಗಡೆ ತುಂಬಾ ವಿಷಯಗಳು ಹರಿದಾಡ್ತಿರುವಂಥದ್ದು ವೋಟಿಂಗ್ ವಿಷಯವಾಗಿ. ಸೊ ತುಂಬಾ ಜನ ನೀವು ನೋಡಿದ್ರ ವಿಡಿಯೋ ಮಾಡ್ತಿರ್ತಾರೆ, ಅದು ಇದು ಅಂತ ಹೇಳ್ತಿರ್ತಾರೆ, ಅವ್ರದ್ದು ಹೈಯೆಸ್ಟ್ ಬಂದಿದೆ, ಇವ್ರದ್ದು ಇಷ್ಟಿದೆ ಅನ್ಕೊಂಡು. ಎಕ್ಸಾಕ್ಟ್ ಆಗಿ ಏನೈತೆ ಏನ್ ಕತೆ ಅದನ್ನ ಯಾರಿಗೂ ಕೂಡ ರಿವೀಲ್ ಮಾಡಿರೋದಿಲ್ಲ ಜಿಯೋ ಸಿನಿಮಾದವರು. ಇವರೆಲ್ಲ ಎಲ್ಲೋ ಒಂದು ಕಡೆ ಸೋರ್ಸ್ ಅಲ್ಲಿ ಸಿಗ್ತಿದೆ ಅಂತ ಹೇಳ್ತಾರೆ ಅಷ್ಟೇನೆ. ಬಟ್ ಆದ್ರೆ ನಿಜವಾಗ್ಲೂ ಸತ್ಯ ಆಗಿರೋದಿಲ್ಲ. ಎಷ್ಟೋ ಜನ ಇವಾಗೂ ಕೂಡ ಗೂಗಲ್ ಸಿಗುವಂತ ಯಾವುದೋ ಸ್ಟಡಿ ಬಸ್ ಯಾವುದೋ ಐತೆ, ಅಲ್ಲಿಗೆಲ್ಲ ಹೋಗ್ಬಿಟ್ಟು ಸರ್ಚ್ ಮಾಡ್ಬಿಟ್ಟು ತಗೊಬರ್ತಿದ್ರೆ ಅದೆಲ್ಲ ಫೇಕ್ ಇದೆ. ಅದನ್ನ ನಾನು ಕೂಡ ವೆಬ್ಸೈಟ್ ಕ್ರಿಯೇಟ್ ಮಾಡಿ ನಿಮ್ಮನ್ನೆಲ್ಲ ಕರ್ಕೊಬಂದು ವೋಟ್ ಮಾಡಿಸ್ಕೊಂಡು ನಾನು ದುಡ್ಡು ಅರ್ನಿಂಗ್ ಮಾಡ್ಕೊಂಡು ಅಲ್ಲಿ ನೀವು ವಿಸಿಟ್ ಮಾಡಿದಷ್ಟು ನನಗೆ ಅರ್ನಿಂಗ್ ಜಾಸ್ತಿ ಆಗ್ತಾ ಇರುತ್ತೆ ಅಷ್ಟೇ ಅದ್ ಕತೆ. ಸೊ ಅದು ಯಾರೋ ಒಬ್ಬ ಬುದ್ಧಿವಂತ ಆ ಕೆಲಸ ಮಾಡಿದಾನೆ, ಒಳ್ಳೇದಾಗ್ಲಿ. ಸೊ ಅದೆಲ್ಲ ಫೇಕ್ ಇದೆ, ನಂಬೋದು ಬೇಡ. ಜೊತೆಗೆ ಮೇನ್ ಆಗಿ ಇವಾಗ ಕೆಲವೊಂದು ವೆಬ್ಸೈಟ್ಗಳಲ್ಲೆಲ್ಲ ಅವರೇ ವಿನ್ನರ್ ಇವರೇ ವಿನ್ನರ್ ಅಂತ ಬರ್ತಿದೆ. ಕೆಲವೊಬ್ರು ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೋದು ನೀವು, ಆ ಸಂಗೀತ ವಿನ್ನರ್ ಆಗಿದ್ದಾರೆ, ಕಾರ್ತಿಕ್ ವಿನ್ನರ್ ಆಗಿದ್ದಾರೆ, ವಿನಯ್ ವಿನ್ನರ್ ಆಗಿದ್ದಾರೆ ಅಂತೆಲ್ಲ ಬರ್ತಿದೆ ಅನ್ಕೊಂಡು ಎಲ್ಲವೂ ಕೂಡ ಫೇಕ್ ಇದೆ. ಇವಾಗಲೇ ಯಾವುದು ಕೂಡ ಗೊತ್ತಾಗಲ್ಲ ನಿಮಗೆ. ಇವತ್ತಿಲ್ಲ ನಾಳೆ ಬೆಳಿಗ್ಗೆ ಅಷ್ಟು ನಿಮ್ಗೆ ಎಲ್ಲ ಅಪ್ಡೇಟ್ಗಳು ಕ್ಲಿಯರ್ ಆಗೋಗುತ್ತೆ, ಕನ್ಫರ್ಮ್ ಆಗಿ ಯಾರು ವಿನ್ ಆಗಿದ್ದಾರೆ ಏನ್ ಕತೆ ಅಂತ. ಸೊ ತುಂಬಾ ತಲೆ ಬೇಡ, ಆರಾಮಾಗಿರಿ. ಅಂಡ್ ಇವಾಗ ಏನು ಹೊರಗಡೆ ಬರ್ತಿದೆ, ಅವ್ರಿಗೆ ಇಷ್ಟು ಪರ್ಸೆಂಟ್ ಬಂದಿದೆ, ಇವ್ರಿಗೆ ಇಷ್ಟು ಬಂದಿದೆ, ಇವ್ರು ಜಾಸ್ತಿ ಲೀಡ್ ತಗೊಂಡ್ರು, ಅವ್ರು ಜಾಸ್ತಿ ಲೀಡ್ ತಗೊಂಡ್ರು, ವೋಟಿಂಗ್ ಹಂಗೆ ಹಿಂಗೆ ಎಲ್ಲ ಫೇಕ್ ಇದೆ ಗೈಸ್. ತಲೆ ಬೇಡ, ಎಂಜಾಯ್ ಮಾಡಿ ಅಷ್ಟೇ. ಯಾರೋ ಒಬ್ರು ಮಾತ್ರ ಗೆಲ್ಲಕ್ಕೆ ಸಾಧ್ಯ, ಹಾಗಂತ ಗೆದ್ದವ್ರನ್ನ ನೀವು ದ್ವೇಷ ಮಾಡೋದು ಬೇಡ. ಯಾರು ಗೆಲ್ತಾರೆ ಅವ್ರಿಗೆ ಸಪೋರ್ಟ್ ಮಾಡಿ. ಅಂಡ್ ಗೆಲ್ಲಲ್ವಲ್ಲ, ಮನೆಗೆ ಬರ್ತಾರಲ್ಲ ನಿಮ್ಮ ಸ್ಪರ್ಧಿಗಳು, ಅವ್ರಿಗೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ ಅಷ್ಟೇ ಇಡುವಂಥದ್ದು. ಇಷ್ಟಪಡಿ ಕೊನೆವರೆಗೂ. ಇನ್ನೇನು ಇವತ್ತು ನಾಳೆ ಎರಡೇ ದಿನ ಅಲ್ವಾ, ಸೊ ಎಷ್ಟು ಸಾಧ್ಯ ಅಷ್ಟು ಪ್ರೀತಿ ತೋರಿಸಿ, ಪಾಸಿಟಿವ್ ಆಗಿರಿ, ನೆಗೆಟಿವ್ ಸ್ಪ್ರೆಡ್ ಮಾಡೋದು ಬೇಡ ಇವಾಗ. ಆ್ಯಂಡ್ ನೆಕ್ಸ್ಟ್ ವಿಡಿಯೋಗಳು ಬರುತ್ತೆ ಟಾಪ್ ಸಿಕ್ಸ್ ಬಗ್ಗೆ ಮಾತಾಡೋಣ ಅಲ್ಲಿ. ಆ್ಯಂಡ್ ಲೈವ್ ಕೂಡ ಇರುತ್ತೆ ಸಂಜೆ, ಸಿಗಿ ಮತ್ತೆ ಸಿಗೋಣ. ಆ್ಯಂಡ್ ಮತ್ತೆ ಸಿಗೋಣ guys. Thank you guys, love you guys, bye.